ಆಯುಧ ಪೂಜೆಗೆ ಚೌಚೌ ತಿಂತೀರಲ್ಲ, ಈ ಚೌಚೌ ತಿನ್ನುವ ಮುನ್ನ ಒಮ್ಮೆ ಈ ವಿಡಿಯೋ ನೋಡಿ. ಈ ರೀತಿ ಬಣ್ಣ ಹಾಕಿ ಜನರಿಗೆ ತಿನ್ನಿಸೋ ಬದಲು ಒಂದೇ ಸಲಕ್ಕೆ ವಿಷ ಹಾಕಿ ತಿನ್ನಿಸ್ಬಿಡಿ. ಪೇಂಟ್ ಹಾಕೋ ರೀತಿಯಲ್ಲಿ ಇದೆ ರೀ, ಪೇಂಟ್ ಹಾಕೋ ರೀತಿಯಲ್ಲಿ. ಇವು ಹಾಕಿ ಹಾಕಿ ಇದ್ ಮಾಡ್ತಾ ನೋಡಿ, ಮಣ್ಣು ಗಿಣ್ಣು ಎಲ್ಲ ಇರುತ್ತೆ, ಎಣ್ಣೆ ಕತೆ ಅದು ಇನ್ನೊಂದು. ಈ ಎಣ್ಣೆ ಯಾವ ರೀತಿ ಇದೆ ನೋಡಿ, ಕಪ್ಪು ಕಪ್ಪು ಕಪ್ಪಾಗಿದೆ. ಎಷ್ಟು ದಿನ ಆಯ್ತು, ಇದು ಯಾವ ಎಣ್ಣೆನೋ. ಈ ಪರಿ ಒಂದು ಕೊಳಕು ಕೊಳಕಾದ ಆಯಿಲ್ ಅನ್ನ ಬಳಸ್ಕೊಂಡು ಇನ್ನು ನಮ್ಮ ಕರ್ನಾಟಕದಲ್ಲಿ ಕ್ಯಾನ್ಸರ್ ರೋಗಿಗಳು ಜಾಸ್ತಿ ಆಗದೆ ಇರ್ತಾರ? ಇದನ್ನ ಫುಡ್ ಟೆರರಿಸಂ ಅಂತ ಹೇಳ್ಬೇಕು. ಆಹಾರ ಉಗ್ರರು ಇವರು, ಬೇರೆ ಯಾರೂ ಅಲ್ಲ. ಅಪ್ಪಪ್ಪ, ಇದನ್ನ ನೋಡುವಾಗ ಇವರು ತಿನ್ನ.